ಬೇಕೇ ಬೇಕು, ಬೇಕೇ ಬೇಕು. ತಾಲೂಕು ಆಡಳಿತಕ್ಕೆ ಧಿಕ್ಕಾರ, ತಾಲೂಕು ಆಡಳಿತಕ್ಕೆ ಧಿಕ್ಕಾರ, ತಾಲೂಕು ಆಡಳಿತಕ್ಕೆ.
ಇಲ್ಲ, ಇದು ನನಗೆ ವಿಚಾರ ಬಂದಿದ್ದು ಕೇವಲ ಸ್ಪಷ್ಟವಾಗಿ ನನಗೆ ಮಾಹಿತಿ ಪೂರ್ಣ ಇಲ್ಲದೆ ಬರೋದು ಗೊತ್ತಾಗ್ಲಿಲ್ಲ. ಸೊ ನನಗೆ ನಿನ್ನೆ ವಿಚಾರ ಹೇಳಿದ್ರು, ನಾನು ಇವತ್ತು ಬೆಳಿಗ್ಗೆ ಬಂದು ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ನೇರವಾಗಿ ಇಲ್ಲಿಗೆ ಬಂದಿದ್ದೇನೆ. ಈಗ ನಾವು ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದೇವೆ, ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಿಸೋವರೆಗೂ ನಾವು ಈ ಜನಗಳ ಜೊತೆಗೆ ಇದ್ದೇವೆ, ಇರ್ತೇವೆ. ಅರ್ಥ ಆಯ್ತದೆ? ಯಾವುದೇ ಕಾರಣಕ್ಕೂ ಈ ಜನಗಳನ್ನ ಬಿಟ್ಕೊಡೋದಾಗ್ಲಿ ಅಥವಾ ನಾವು ಅವರಿಂದ ದೂರ ಆಗೋದಾಗ್ಲಿ ಸಂಭವ ಇಲ್ಲ. ನಾವು ಎಷ್ಟು ಬಂದು ಎಷ್ಟು ಬೇಗ ಬಂದು ಏನ್ ಮಾಡಿದೀವಿ ಅನ್ನೋದಕ್ಕಿಂತ ನಾವು ಬಂದ ಮೇಲೆ ಏನ್ ಕೆಲಸ ಆಗುತ್ತೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಈಗ ಬಂದಿದ್ದೇವೆ, ನಾವು ಇವ್ರ ಜೊತೆ ಕೂರ್ತೇವೆ. ಇದು ಒಂದು ದಿನದ ಹೋರಾಟ ಅಲ್ಲ. ಇದು ಯಾವುದೇ ಕಾರಣಕ್ಕೂ ಅವ್ರಿಗೆ ನ್ಯಾಯ ಸಿಗೋವರೆಗೂ, ನಮಗ್ ನ್ಯಾಯ ಸಿಗೋವರೆಗೂ ನಾವು ಸರ್ಕಾರದ ಆ, ಒಂದು ಮೇಲೆ ಒತ್ತಾಯ ತಂದು ಈ ಕೆಲಸ ಮಾಡ್ಕೊಡುವಂತ ಕೆಲಸವನ್ನು ನಾವು ಮಾಡ್ತೀವಿ. ನಾವು ನಿಮ್ ಜೊತೆಗಿದ್ದೇವೆ, ಅಧಿಕಾರಿಗಳ ಜೊತೆಗಿದ್ದೇವೆ, ಜನರ ಜೊತೆಗಿದ್ದೇವೆ. ಇದನ್ನ ಉಳಿಸ್ಬೇಕಷ್ಟೇ ನಾವು ನೀವೆಲ್ಲ ಸೇರಿ. ಇಲ್ಲಿ ಯಾವುದೇ ರೀತಿ ಅತಿಕ್ರಮಣ ಆಗ್ಬಾರ್ದು. ಅದಕ್ಕೆ ಕೂಡಲೇ ಇವತ್ತೇ ತಹಶೀಲ್ದಾರ್ರೆ ಒಂದು ಬೋರ್ಡ್ ಹಾಕ್ಸಿ, ನೀವು ಇದಕ್ಕೆ ಸೂಕ್ತವಾಗಿ ಏನು ಬಂದೋಬಸ್ತ್ ಮಾಡ್ಬೇಕು ಅದ್ ಮಾಡಿ. ಅರ್ಥ ಆಯ್ತದ? ಈ ಕ್ರಮ ಕೈಗೊಳ್ಳಿ, ಸರ್ಕಾರಕ್ಕೆ ಬರೀ ಇಮ್ಮಿಡಿಯೇಟ್ ಆಗಿ. ಇದು ಸಣ್ಣ ವಿಚಾರ ಅಲ್ಲ. ನಾವು ಒಂದು ಹಬ್ಬ ಹರಿದಿನ ಬಂತು ಅಂದ್ರೆ ದೊಡ್ಡ ಪ್ರೊಟೆಕ್ಷನ್ ಕೊಡ್ತೀವಿ. ಯಾಕೆ? ಶಾಂತಿ ಕಾಪಾಡ್ಬೇಕು ಅಂತ. ಇಲ್ಲೂ ಕೂಡ ಶಾಂತಿ ಕಾಪಾಡ್ಬೇಕು. ಅವ್ರ ಮನ್ಸಿನಲ್ಲಿ ದುಃಖ ಇದೆ, ಆ ದುಃಖ ಈಚೆಗೆ ಬಂದ್ರೆ ನಾವು ನೀವು ಯಾರು ಅವ್ರ ಮುಂದೆ ನಿಲ್ಲಕ್ ಆಗಲ್ಲ. ಅದಾಗ್ಬಾರ್ದು. ಏನ್ ನಮ್ಮ ಕೋಟೆ ಇದೆ ಮತ್ತೆ ನಮ್ಮ ಹಿಂದೆ ಕೆರೆ ಇದೆ, ಆ ಕೋಟೆಗೆ ಸಂಬಂಧಪಟ್ಟಂತ ಒಂದು ಜಾಗದಲ್ಲಿ ಸುಮಾರು ಸಾವಿರಾರು ವರ್ಷಗಳಿಂದ ಜಾತ್ಯತೀತವಾಗಿ ಹಿಂದೂಗಳು ಮೃತಪಟ್ಟಂತ ಸಂದರ್ಭದಲ್ಲಿ ಶಿರಾ ಒಂದು ಹಳ್ಳಿಯಾಗಿದ್ದಾಗಿಂದ ಶುರು ಮಾಡಿ ಇಲ್ಲಿವರೆಗೂ ಕೂಡ ಈ ಊರಿನ ಜನ ತಮ್ಮ ಹಿರೀಕರು ತೀರ್ಹೋದಾಗ ಅವ್ರಿಗೆ ಯಾವ್ದು ಸ್ವಂತ ಜಾಗ ಇಲ್ಲ ಇದ್ರೂ ಕೂಡ ಇದೊಂದು ರುದ್ರಭೂಮಿ ಅಂತೇಳಿ ತಂದು ಇಲ್ಲಿ ಇಡೀ ಒಂದು ಏಳೆಂಟು ಎಕರೆ ಜಾಗದಲ್ಲಿ ಅವ್ರನ್ನ ಶವ ಸಂಸ್ಕಾರ ಮಾಡಿ ಅಂತ್ಯ ಸಂಸ್ಕಾರ ಮಾಡುವಂತ ಕೆಲಸ ಅನುಚಾನವಾಗಿ ನಡ್ಕೊಂಡು ಬಂದಿದೆ. ಆದ್ರೆ ಎಲ್ಲೋ ಒಂದು ಕಡೆ ಇದ್ದಕ್ಕಿದ್ದಂತೆ ಯಾರೋ ಖಾಸಗಿ ವ್ಯಕ್ತಿಗಳು ಅದು ದಾಖಲಾತಿಗಳನ್ನ ಸೃಷ್ಟಿ ಮಾಡಿದ್ರು ಅಥವಾ ಏನ್ ಮಾಡ್ಕೊಂಡು ಬಂದಿದಾರೋ ಗೊತ್ತಿಲ್ಲ. ಇಲ್ಲಿ ರೂಢಿಗತವಾಗಿ ಸಾವಿರಾರು ವರ್ಷಗಳಿಂದ ಸ್ಮಶಾನ ಇರೋದಂತೂ ಇಲ್ಲಿ ಕಣ್ಣಿಗೆ ಕಾಣಿಸ್ತಿರುವಂತ ಸತ್ಯ. ನಮ್ ಕಣ್ಣು ಮುಂದೆ ನೂರಾರು ಸಮಾಧಿಗಳು ಕಾಣ್ತಾ ಇದೆ. ಈಗಾಗ್ಲೇ ನೂರಾರು ಸಮಾಧಿಗಳನ್ನ ನೆಲಸಮ ಮಾಡಿದ್ದಾರೆ. ಎಷ್ಟು ಕ್ರೌರ್ಯ ಅಂತ ಹೇಳಿದ್ರೆ, ಈ ಐದ್ ತಿಂಗಳು ಆರು ತಿಂಗಳ ಹಿಂದೆ ದಫನ್ ಮಾಡಿರ್ತಕ್ಕಂತ ಹೆಣಗಳನ್ನ ಎಳೆದಾಡಿ ಅದರ ಅಂಗಾಂಗಗಳನ್ನ, ಕೊಳ್ತಿರ್ತಕ್ಕಂಥ ಅಂಗಾಂಗಗಳನ್ನ ಬೇರ್ಪಡಿಸಿ ಆ ಒಂದೊಂದು ಗು- ಗುರ್ತದಕ್ಕಾಗದೇ ಇರೋಂಥ ಸ್ಥಿತಿನ ತಂದ್ಬಿಟ್ಟು ತುಂಬಾ ಇದೊಂದು ರೀತಿ ಇಡೀ ರಾಜ್ಯ ತಲೆ ತಗ್ಸಂತ ಒಂದು ಅಮಾನವೀಯ ಅಂತ ಕೃತ್ಯವನ್ನ ಈ ಜನ ಮಾಡಿದ್ದಾರೆ. ಇದಕ್ಕೆ ತಾಲೂಕು ಆಡಳಿತ ಜವಾಬ್ದಾರಿ ತಗೋಬೇಕಾಗತ್ತೆ. ಯಾರೋ ಖಾಸಗಿ ಖಾಸಗಿ ವ್ಯಕ್ತಿಗಳ ಮೇಲೆ ಅಲ್ಲ ಇದು. ಈ ಊರಿನ ಸಾರ್ವಜನಿಕರು, ಶಿರಾ ನಗರದ ಸಾರ್ವಜನಿಕರು ಅವರ ಒಂದು ಭಾವನಾತ್ಮಕವಾದಂತ ಸಂಬಂಧ ಇರ್ತಕ್ಕಂತ ಒಂದು ಸಮಾಧಾನ ಸಮಾಧಿ. ಸಮಾಧಿ ಅಂದ್ರೆ ಒಂದು ದೇವಸ್ಥಾನ ಇದ್ದಂಗೆ. ಅದು ಯಾವುದೇ ಧರ್ಮದವ್ರಿಗಾದ್ರೂ ಕೂಡ ಅಷ್ಟೇ, ತಮ್ಮ ಹಿರೀಕರ ಸಮಾಧಿ ಅಂದ್ರೆ ಅದೊಂದು ದೇವಸ್ಥಾನ ಇದ್ದಂತೆ. ನಾವೆಲ್ಲ ವರ್ಷಕ್ಕೊಂದ್ಸಾರಿ ಪವಿತ್ರವಾಗಿ ಬಂದು ಪೂಜೆ ಮಾಡಿ ಹೋಗುವಂತ ಜಾಗ. ಇಂಥ ಒಂದು ಜಾಗದಲ್ಲಿ ಇಷ್ಟು ದೊಡ್ಡ ದೌರ್ಜನ್ಯ ನಡೆದಿದೆ. ಸೊ ಆಡಳಿತ, ಸರ್ಕಾರಿ ಆಡಳಿತ, ತಾಲೂಕು ಆಡಳಿತ, ಜಿಲ್ಲಾಡಳಿತ ಮತ್ತೆ ಸರ್ಕಾರ ಇದ್ರ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಬೇಕು. ಏನು ಹಿಂದೆ ಸಮಾಧಿಗಳಿತ್ತು, ಇಲ್ಲೊಬ್ರು ತಾಯಿ ಇಲ್ಲೋದ್ರು ಬಾಮ್ಮ, ಈ ಅಮ್ಮ ಗೋಳಾಡ್ತಾ ಇದ್ದಾರೆ. ಒಂದು ಮಗ ಒಂದ್ ವರ್ಷ ಆಯ್ತಮ್ಮ, ಎಲ್ಲಿ ಪೂಜೆ ಮಾಡ್ಲಿ, ನನ್ ಮಗನ ಹೆಣ ಇಲ್ಲ ಅಂತ ಹೇಳ್ತಿದ್ದಾರೆ. ಅವ್ರ ಮಗನ್ ಸಮಾಧಿನೇ ನೆಲಸಮ ಮಾಡಿದ್ದಾರೆ.
ನಾನು ತೀರ್ಪ ಎತ್ತಿ ಮಾಡಿದೀನಿ ಸರ್, ನಮಗ್ ಬೇಕು, ನಮ್ಗೆ ಏನಾನ ಇದು ಮಾಡ್ಬೇಕು.
ಇದು ಕೇಳಿಸ್ಕೊಳ್ಳಿ, ಇವೆಲ್ಲ ಮುಗ್ಧ ಜನ, ಈ ಒಂದು ಇನ್ನೋಸೆಂಟ್ ಪೀಪಲ್ ಇವರು.
ಹೌದು.
ಇವ್ರು ಯಾವ್ದೋ ಲಾಭಕ್ಕಾಗಿ ಮಾಡಲ್ಲ ಅಥವಾ ಇದನ್ನ ಜಾಗ ಸೈಟ್ ಮಾಡ್ಕೊಡಿ ಅಂತ ಕೇಳ್ತಿರೋರಲ್ಲ. ನಮ್ಮ ಹಿರೀಕರ ಹೆಣ ಹೂಣದಕ್ಕಾರ ನಿಮ್ ಯೋಗ್ಯತೆಗೆ ಒಂದ್ ಜಾಗ ಕೊಡಿ, ನಮ್ಗೆ ಮನೆ ಕಟ್ಸ್ಕೊಡೋದು, ಶೆಲ್ಟರ್ ಕೊಡೋದು ನಿಮ್ ಯೋಗ್ಯತೆಗೆ ಆಮೇಲೆ ಸರ್ಕಾರಗಳು. ಆದ್ರೆ ಕನಿಷ್ಠ ನಮ್ಮಲ್ಲಿ ಯಾರಾದ್ರೂ ಸತ್ತಾಗ ಅದು ರೈಟ್ ಇದೆ ಸಂವಿಧಾನದಲ್ಲಿ, ಅದಕ್ಕೆ ಅಧಿಕಾರ ಇದೆ, ಅವಕಾಶ ಇದೆ. ಯಾವುದೇ ಒಬ್ಬ ಭಾರತೀಯ ನಾಗರಿಕ ನಾವೆಲ್ಲ ವಿದೇಶದಲ್ಲಿ ಒಂದು ಹೆಣ ಬಿದ್ರೆ ಅವ್ರನ್ನ ಗೌರವಯುತವಾಗಿ ಭಾರತಕ್ಕೆ ಕರ್ಕೊಂಡ್ ಬರ್ತಾರೆ ಸರ್ಕಾರಿ ಖರ್ಚಲ್ಲಿ, ತಹಶೀಲ್ದಾರ್ರೆ. ಹೊರದೇಶದಲ್ಲಿ ಯಾವುದೋ ಅಪಘಾತಕ್ಕೆ ಭಾರತೀಯರು ಸಾವಿಗೀಡಾದ್ರೆ ಅಲ್ಲಿಂದ ಗೌರವಯುತವಾಗಿ ಶವ ಸಂಸ್ಕಾರ ಮಾಡಿ ಕರ್ಕೊಂಬಂದು ಇಲ್ಲಿ ಶವ ಸಂಸ್ಕಾರ ಮಾಡೋದಕ್ಕೆ ಸರ್ಕಾರ ಖರ್ಚು ವೆಚ್ಚಗಳು ಕೊಡುತ್ತೆ. ಆದ್ರೆ ಈ ಭಾವನೆಗಳ ಜೊತೆ ಚೆಲ್ಲಾಟ ಮಾಡ್ತಿರ್ತಕ್ಕಂಥ ಇದರಿಂದ ಯಾರೇ ವ್ಯಕ್ತಿ ಇರ್ಲಿ ಅದನ್ನೆಲ್ಲ ಅವ್ರನ್ನ ನಿರ್ಬಂಧ ಮಾಡ್ಬೇಕು. ಸರ್ಕಾರ ತನ್ನ ಸ್ವಂತ ಖರ್ಚಿನಲ್ಲಿ ಏನು ಇವರ ಭಾವನೆಗಳಿಗೆ ಧಕ್ಕೆ ಆಗಿದೆ. ಈ ಒಬ್ಬ ಮುಗ್ಧ ತಾಯಿ ಹೇಳ್ಕೊತಾರೆ, ನನ್ನ ಮಗನ ಹತ್ತು ತಿಂಗಳ ಹಿಂದೆ ದಫನ್ ಮಾಡಿದ್ದೆ ಇಲ್ಲಿ, ಈಗ ಇದಕ್ಕೆಲ್ಲ ಬೆಲೆ ಕಟ್ಟಕ್ಕಾಗದೇ ಇರೋಂಥದ್ದು, ಎಲ್ಲಾನು ದುಡ್ಡಿನಿಂದನೇ ಅಳೆಯೋಕ್ಕಾಗಲ್ಲ. ಆ ಕಾರಣಕ್ಕಾಗಿ ದಯವಿಟ್ಟು ಸರ್ಕಾರ ಈ ಕಡೆ ಗಮನ ಹರಿಸ್ಬೇಕು. ಇಲ್ಲ ಅಂದ್ರೆ ಈ ಜನಗಳು ಇಷ್ಟು ಸಾವಿರಾರು ಸಂಖ್ಯೆನಲ್ಲಿ ಏನ್ ಜನ ಸೇರಿದ್ದಾರೆ, ಅವರ ಭಾವನೆಗಳೇನಾದ್ರೂ ರೊಚ್ಚಿಗೆ ನೀವು ಕೆರಳಿಸಿದ್ರೆ ಖಂಡಿತ ಅದು ಬೇರೆ ರೀತಿ ರೂಪವನ್ನು ತಗೊಳುತ್ತೆ. ಅದಕ್ಕೆ ಅವಕಾಶ ಕೊಡಬೇಡಿ. ನಾವು ಯಾವುದೇ ಕಾರಣಕ್ಕೂ ಇದನ್ನ ಇಲ್ಲಿಗೆ ಅಂತ್ಯ ಆಗೋದಕ್ಕೆ ಬಿಡಲ್ಲ. ಇದಕ್ಕೆ ನೀವು ಒಂದು ಅಂತ್ಯ ಕಾಣಿಸ್ಬೇಕು. ಈ ಕೂಡಲೇ ಇದಕ್ಕೊಂದು ಬೋರ್ಡ್ ಹಾಕ್ಬೇಕು, ಇದಕ್ಕೆ ಬೇಕಾದಂತ ರಕ್ಷಣೆ ಕೊಡಿ. ಯಾವುದೇ ಕಾರಣಕ್ಕೂ ಇಲ್ಲಿ ಬೇರೆಯವರು ಹೊರಗಡೆಯವರು ಎನ್ಕ್ರೋಚ್ ಮಾಡಬಾರದು. ಅವ್ರ ದಾಖಲಾತಿಗಳೇನೇ ಇರ್ಲಿ, ದಾಖಲಾತಿಗಳೇನೇ ಇರ್ಲಿ. ಯಾಕೆ ಅಂತ ಹೇಳಿದ್ರೆ ಈ ಇಲ್ಲಿ ಯಾವುದು ರಾತ್ರೋರಾತ್ರಿ ಸೃಷ್ಟಿ ಮಾಡಿರೋದಲ್ಲ. ನಮ್ ಕಣ್ಣು ಮುಂದೆ ಒಂದು ಮುಖ್ಯ ರಸ್ತೆನಲ್ಲಿ ಇರ್ತಕ್ಕಂಥ ಜಾಗ ಇದು. ಇಲ್ಲಿ ಯಾವುದೇ ಕಾರಣಕ್ಕೂ ನೀವು ಚೆಲ್ಲಾಟ ಆಡಬಾರ್ದು. ಈ ಜನಗಳ ಭಾವನೆಗಳಿಗೆ ಧಕ್ಕೆ ಆಗದೆ ಇರೋ ರೀತಿ ನೋಡ್ಕೋಬೇಕಾದ ಜವಾಬ್ದಾರಿ ತಾಲೂಕು ಆಡಳಿತ ಮೇಲೆ, ಪೊಲೀಸ್ ಅವರು. ನಾವೇನಕ್ಕೆ ಅವ್ರ ಪರವಾಗಿ ಸ್ಪಂದಿಸ್ಲಿಲ್ಲ ಅಂತ ಹೇಳಿದ್ರೆ ನಮ್ಮನ್ನೇ ಆಯ್ಕೆ ಮಾಡೋಕ್ ನಾವ್ಯಾಕೆ ಇಲ್ಲಿರ್ಬೇಕು? ಈಗಾಗಲೇ ಶಾಸಕರು ಇಲ್ಲಿ ಬಂದು ಹೋಗಿದ್ದಾರೆ, ಜಯಚಂದ್ರ ಸಾಹೇಬ್ರು ಅವರು ಕೂಡ ನಿಮ್ಗೆ ಸೂಚನೆ ಕೊಟ್ಟಿದ್ದಾರೆ.
ಹಾಗಾಗಿ ಕೂಡಲೇ ಕ್ರಮ ಕೈಗೊಳ್ಳಿ. ಮಂಜೇಗೌಡ್ರೆ, ಇವ್ ಯಾರೇ ಇರ್ಲಿ, ನೀವು ಎಫ್ I R ಮಾಡ್ಕೊಂಡಿದ್ರೆ ತಾನೆ, ಕ್ರಮ ಕೈಗೊಳ್ಳಿ. ಯಾಕೆಂದ್ರೆ ಸಾವಿರಾರು ಜನಗಳು, ಒಂದೋ ಎರಡೋ ಎರಡೋ ಮೂರೋ ಐದು ಹತ್ತು ಜನಗಳೇ ತಪ್ಪು ಅಂತ ಹೇಳ್ತಿದ್ವಿ ನಾವು. ಇದು ಇವತ್ತು ನೆನ್ನೆದಲ್ಲ. ನೋಡಿ, ಈಗ ನಮ್ಮ ತುಳಸಿ ರಾಮು ಅವ್ರ ತಂದೆ ತಾಯಿ ಎರಡ್ ಸಾವಿರದ ಹದಿನೇಳರಲ್ಲಿ ಒಂದ್ ದಫನ್ ಆಗಿದೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದು ನಿಮ್ ಕಣ್ಣಿ ಇತ್ತೀಚಿಂದ ಇದು. ಇಲ್ಲಿ ಸಾವಿರಾರು ವರ್ಷದಿಂದ ಇರೋ ಬೇಕಾದಷ್ಟು ಇದಾವೆ. ಇದು ದೌರ್ಜನ್ಯ. ಇದು ಒಂದ್ ರೀತಿ ಸರ್ಕಾರಕ್ಕೆ ಅಥವಾ ನಾಗರಿಕ ಸಮಾಜಕ್ಕೆ ಗೌರವ ತರುವಂತ ಕೆಲಸ ಅಲ್ಲ. ಹಾಗಾಗಿ ನಿಮ್ ಕರ್ತವ್ಯ ಇದೆ, ಕರ್ತವ್ಯ ನಿಭಾಯಿಸಿ. ಇಲ್ಲಿ ಯಾರೋ ಒಬ್ಬ ನಿವೇಶನ ಕೊಂಡ್ಕೊಂಡ್ರನ್ಗೆ, ಜಾಗ ಕೊಂಡ್ಕೊಂಡ್ರನ್ಗೆ ನಾನು ತಹಶೀಲ್ದಾರ್ಗೆ ಹೇಳಿದ್ದೀನಿ, ಸರ್ಕಾರದಲ್ಲಿ ಅವಕಾಶ ಇದೆ. ಹಿಂದೂ ರುದ್ರಭೂಮಿ ಇರ್ಬೋದು, ಮುಸಲ್ಮಾನ ರುದ್ರಭೂಮಿ ಇರ್ಬೋದು, ಯಾವುದೇ ಸ್ಮಶಾನಕ್ಕೆ ಜಾಗ ಕೊಂಡು ಕೊಡುವಂತ ವ್ಯವಸ್ಥೆ ಇದೆ. ಇಲ್ಲಿ ಸರ್ಕಾರಿ ಖರಾಬ್ ಕೂಡ ಇದೆ ಅಂತ ನಾನು ಕೇಳ್ಪಟ್ಟೆ. ಸರ್ಕಾರಿ ಖರಾಬ್ ಅದೆಲ್ಲ ಬಂದೋಬಸ್ತ್ ಮಾಡಿ. ಇದು ಐದು ಎಕರೆ ಇರೋದನ್ನ ಇನ್ನೊಂದು ಐದು ಎಕರೆ ಎಕ್ಸ್ಚೇಂಜ್ ಮಾಡಿ. ಮುಂದಿನ ಜನಕ್ಕೂ ಕೂಡ ಇದು ಬೇಕು.
ಜಾಸ್ತಿ ಆಗ್ಲಿ.
ಅದಾಗದೇ ಇದ್ರೆ ಖಂಡಿತ ನಿಮ್ಮ ಯಾವುದೇ ಪೊಲೀಸ್ ಫೋರ್ಸ್ ಆಗ್ಲಿ ಇನ್ನೊಂದಾಗ್ಲಿ ಜನಗಳ ಆಕ್ರೋಶವನ್ನು ತಡೆಯಕ್ ಸಾಧ್ಯ ಇಲ್ಲ.